ಬಟ್ ಮೊನ್ನೆ ಸ್ವಾಮೀಜಿ ಅವ್ರು ಮಾತಾಡಿದ್ದು ಸರ್, ಬೇರೆ ಅರ್ಥದಲ್ಲಿ ಅದು ಮೆಸೇಜ್ ಪಾಸ್ ಆಗ್ತಿದೆ. ಅಂದ್ರೆ ಒಂದು ಕಡೆಯವರು ಅನಗತ್ಯ ಅಂತಾರೆ, ಇನ್ನೊಂದು ಕಡೆಯವರು ಹೌದು ಸೂಕ್ತ ಸಮಯ ಬದಲಾಯಿಸಬೇಕು ಅನ್ನೋ.
ಅಲ್ಲ, ಅವು ಬದಲಾಯಿಸೋದು ಬಿಡೋದು ಅದೆಲ್ಲ ರಾಜಕೀಯ ಪಕ್ಷಗಳಿಗೆ ಬಿಟ್ಟಿರ್ತಕ್ಕಂಥದ್ದು. ಸ್ವಾಮೀಜಿ ಅಂತ ಆದವರಿಗೆ ಅವ್ರಿಗೂ ಕನ್ಸರ್ನ್ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಆದರೆ ವೇದಿಕೆಗಳು, ಸಂದರ್ಭಗಳು ಅವೆಲ್ಲ ತಿಳಿದು ಅವರು ಮಾತಾಡ್ಬೋದು ಅಂತ ಅನಿಸುತ್ತೆ. ಆದರೆ ಅವರ ಅವರ ಅನಿಸಿಕೆನ ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅವರು. ಅದನ್ನು ತಪ್ಪು ಅಂತಲೂ ನಾನು ಹೇಳೋದಿಲ್ಲ. ಆದರೆ ಅದು ಒಬ್ಬ ಸ್ವಾಮೀಜಿ ಆದವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಅವರು ಹೇಳ್ಬೋದು, ಹೇಳ್ಬಾರ್ದು ಅಂತ ಏನಿಲ್ಲ. ಆದರೆ ಆ ಸಂದರ್ಭ ಮತ್ತು ಸನ್ನಿವೇಶಗಳು ಮತ್ತು ಸ್ವಾಮೀಜಿ ಹೇಳುವಾಗ ಎಲ್ರಿಗೂ ಒಂದು ರೀತಿಯಲ್ಲಿ ಅನಿಸುತ್ತೆ, ಏನಪ್ಪ ಇವರು ಧಾರ್ಮಿಕ ಗುರುಗಳೆಲ್ಲ ರಾಜಕೀಯ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅಂತೇಳಿ ಒಂದು ಅಭಿಪ್ರಾಯ ಬರೋ ರೀತಿಯಲ್ಲೇ ಆಗಬಾರ್ದು. ಅದು ಸರಿ ಕಾಣಿಸೋದಿಲ್ಲ. ಅವ್ರಿಗೂ ಜವಾಬ್ದಾರಿ, ಅವರು ಸ್ವಾಮೀಜಿ ಅಂದರೆ ಏನು ಅವರಿಗೆ ಜವಾಬ್ದಾರಿ ಇಲ್ಲ ಅಂತ ಹೇಳೋದಿಲ್ಲ, ಅವ್ರಿಗೂ ಇರುತ್ತೆ, ಕನ್ಸರ್ನ್ ಇರ್ಬೋದು. ಆದರೆ ಅವರು ಯಾವ ಸಂದರ್ಭದಲ್ಲಿ ಹೇಳಬೇಕು, ಹೇಗೆ ಹೇಳಬೇಕು, ಅದನ್ನು ತಿಳಿಸ್ಬೇಕು ಅನ್ನೋದೆಲ್ಲ ಅವರು ತಿಳ್ಕೊಂಡೇ ಹೇಳಿದರೆ ಒಳ್ಳೆಯದು ಅಂತ ಅನಿಸುತ್ತೆ.
ಸಿಎಂ ಬದಲಾವಣೆ ಮತ್ತೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮತ್ತೆ ಹೆಚ್ಚುವರಿ ಡಿಸಿಎಂ ವಿಚಾರ ಇದೆಲ್ಲಾನು ಕೂಡ ಅಪ್ರಸ್ತುತನ ಸರ್ ಅಥವಾ ಹೇಗೆ?
ಪ್ರಸ್ತುತ ಅಪ್ರಸ್ತುತದ ಪ್ರಶ್ನೆ ಅಲ್ಲ, ಇದು ರಾಜಕೀಯ ಪಕ್ಷಗಳಿಗೆ ಬಿಟ್ಟಿರೋಂಥದ್ದು. ಜನಸಮುದಾಯ ಇವತ್ತೇನು ಯಾರು ಮುಖ್ಯಮಂತ್ರಿನ ಆರಿಸೋರು, ತೀರ್ಮಾನ ಮಾಡೋರು ಯಾರು? ಶಾಸಕರು. ಶಾಸಕರನ್ನ ಅವರು ನೀವು ಕೇಳಿಕೊಂಡು ಹೈಕಮಾಂಡಿಂದ ಬರ್ತಾರೆ, ಯಾರೋ ಅಬ್ಸರ್ವರ್ಸ್ ಬರ್ತಾರೆ, ಅವರು ಅದನ್ನ ತಿಳಿಸಿ ಹೈಕಮಾಂಡ್ನವರು ಆಯಿತು ಈ ರೀತಿ ಅಭಿಪ್ರಾಯ ಇದೆ, ಶಾಸಕರದ್ದು ಈ ರೀತಿ ಅಭಿಪ್ರಾಯ ಇದೆ ಅಂದಾಗ ಅದನ್ನು ಪರಿಗಣಿಸ್ತಾರೆ. ಅದು ಭಾರತೀಯ ಜನತಾ ಪಾರ್ಟಿಯಲ್ಲೂ ಹೌದು, ನಮ್ಮ ಪಕ್ಷದಲ್ಲೂ ಹೌದು. ನ್ಯಾಷನಲ್ ಪಾರ್ಟೀಸಲ್ಲಿ ಹೈಕಮಾಂಡ್ ಕಲ್ಚರ್ ಏನಿದೆಯಲ್ಲ ಅದು ಅಭಿಪ್ರಾಯ ಸಂಗ್ರಹಣೆ ಮಾಡಿ ತೀರ್ಮಾನ ಮಾಡ್ತಾರೆ. ಅದು ಬಿಟ್ಬಿಟ್ಟು ಯಾರೋ ಇಲ್ಲಿ ನಾವು ಯಾರೋ ನಾಲ್ಕು ಜನ ಬ ಹೇಳಿಬಿಟ್ರು ಅಂತ ಅಂದರೆ ಅದನ್ನು ಎಷ್ಟರ ಮಟ್ಟಿಗೆ ಅದನ್ನ ತಗೊಳ್ತಾರೆ ಗೊತ್ತಿಲ್ಲ.